See, we already started working on it. ನಾವೆಲ್ಲರೂ ಈಗ ಅದರ ಮೇಲೆ ಸ್ಟ್ಯಾಟಿಸ್ಟಿಕ್ಸ್ನ ಒಂದು ಸ್ವಲ್ಪ ತಗೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಇವಾಗ ಮೊನ್ನೆ ಆ, ನಮ್ಮ ಆ, ಗೃಹ ಸಚಿವರು ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಲ್ಲಿಗೆ ಫ್ಲೋರ್ ಆಫ್ the house ಕೊಟ್ಟಿದ್ದಾರೆ. ಎಷ್ಟು ಜನ ಇದ್ದಾರೆ ಅಂತ ಹೇಳಿದರೆ ನೂರ ನೂರ ತೊಂಬತ್ತಾರು ಜನ ಮಾತ್ರ ನಮಗೆ ರೆಕಾರ್ಡ್ ಬುಕ್ಕಲ್ಲಿದೆ ಅನ್ನೋ ಅರ್ಥದಲ್ಲಿ ಹೇಳ್ಕೊಂಡಿದ್ದಾರೆ. ಮತ್ತು ಎಲ್ಲರೂ ಕೂಡ ಈ ಥರದ ನಂಬರ್ಸ್ನ, ಫೇಕ್ ನಂಬರ್ಸ್ನ ಕೊಟ್ಬಿಟ್ಟು ಜನಕ್ಕೆ ಫೂಲ್ ಮಾಡ್ತಕ್ಕಂಥದ್ದನ್ನು ಬಿಡಬೇಕಾಗತ್ತೆ. ಬಿಟ್ಟುಬಿಟ್ಟು ನೈಜವಾಗಿರ್ತಕ್ಕಂಥ ಸಮಸ್ಯೆಗಳನ್ನ ಎದುರಿಸ್ಬೇಕಾಗತ್ತೆ. Because ಎಲ್ಲೆಲ್ಲಿ ಈ ನುಸುಳುಕೋರರು ಅಥವಾ ಇಲ್ಲಿಗಲ್ ಇಮಿಗ್ರೆಂಟ್ಸು ಇವತ್ತು ಕರ್ನಾಟಕ ರಾಜ್ಯದಲ್ಲಿ, ಎಸ್ಪೆಷಲಿ ಬೆಂಗಳೂರು, ಮಂಗಳೂರು, ಬೆಳಗಾಂ, ಹುಬ್ಳಿ, ಆ, ವ್ಯ- ಆ, ಬೀದರ್, ಆಮೇಲೆ ಇವರೆಲ್ಲರೂ ಇದ್ದಾರೆ. ಲೇಬರ್ಸ್ ಆಗಿ ಬಂದಂಥವ್ರು ಇವತ್ತು they have become voters. And K R Puram ಅಂತ ಒಂದು ಕಾನ್ಸ್ಟಿಟ್ಯೂನ್ಸಿನಲ್ಲಿ, ನಿಮಗೆ ಬಿಲೀವ್ ಮಾಡ್ತಿರೋ ಇಲ್ವೋ, ಈಗಾಗಲೇ ಅವರು ಕಾರ್ಪೊರೇಟ್ ಆಗೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. They are the voters. ಅವರಿಷ್ಟು ಅವ್ರದ್ದೇ ಒಂದು ಗ್ಯಾಂಗ್ನ ಮಾಡ್ಕೊಂಡು they are want to enter into politics of Karnataka. ಈ ಥರ ಇಲ್ಲಿಗಲ್ ಇಮಿಗ್ರೆಂಟ್ಸ್ನ ನಾವು ಬರೀ ವೋಟಿಂಗ್ಗೋಸ್ಕರನೇ ನಾವು ಮಾಡ್ತಕ್ಕಂಥದ್ದು ಏನಿದ್ದಾವೆ, ಇವು ಎಲ್ಲವೂ ಕೂಡ ಮುಂದಕ್ಕೆ ಬಹಳ ದೊಡ್ಡ ಕಂಟಕವನ್ನು ಕರ್ನಾಟಕ ರಾಜ್ಯಕ್ಕೆ ಕೊಡ್ತಕ್ಕಂಥ ಸಂದರ್ಭ ಇದ್ದಾವೆ. ತತ್ಕ್ಷಣ ಕರ್ನಾಟಕ ರಾಜ್ಯದಕ್ಕೆ ಎಚ್ಚೆ ಎಚ್ಚೆತ್ತೇಳಬೇಕು ಮತ್ತು ಕೇಂದ್ರ ಸರ್ಕಾರಕ್ಕೂ ನಾನು ವಿನಂತಿ ಮಾಡ್ಕೊತೀನಿ, ತತ್ಕ್ಷಣ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಬಗ್ಗೆ ಹೇಗೆ ಇಂಟರ್ನ್ಯಾಷನಲಿ ಇವತ್ತು ಆ, ರಾ- ಒಂದು ಡಿಸಿಷನ್ಸ್ನ ತಗೊಳ್ತಾ ಇದ್ದಾರೆ ಆಯಾ ರಾಷ್ಟ್ರಗಳು, ಡೆವಲಪ್ ರಾಷ್ಟ್ರಗಳಿರ್ಬೋದು ಅಥವಾ ಡೆವಲಪಿಂಗ್ ರಾಷ್ಟ್ರಗಳಿರ್ಬೋದು, ಇವೆಲ್ಲವೂ ಮಾಡಬೇಕು. ಇಲ್ಲಾಂದರೆ ಮಿಡ್ಲ್ ಈಸ್ಟ್ ಇವತ್ತು ಹೆಂಗೆ ಸಫರ್ ಆಗ್ತಾ ಇದೆ, ಪ್ಯಾಲೆಸ್ಟೀನ್ ಮತ್ತು ಇಸ್ರೇಲ್ ಇದು ಸಫರ್ ಆಗ್ತಾ ಇದೆ. ಮುಂದಿನ ದಿನ ಇವತ್ತು ವೆಸ್ಟ್ ಬೆಂಗಾಲ್ ಅಂಡ್ ಬೆಂಗಾಲೀಸು, ನಮ್ಮ ಅಲ್ಪಸಂಖ್ಯಾತರು ಇರ್ತಕ್ಕಂಥ ಆ ಕಡೆಗೆ ಇರ್ತಕ್ಕಂಥ ಹಿಂದೂಸ್, ಕಿರ ಸಿಖ್ಸ್ ಅಂಡ್ ಬುದ್ಧಿಸ್ಟ್ ಇವತ್ತು ಏನು ಸಫರ್ ಆಗ್ತಾ ಇದ್ದಾರೆ, ಅಥವಾ ಪಾಕಿಸ್ತಾನದಲ್ಲಿ ಹೇಗೆ ಸಫರ್ ಆಗ್ತಾರೆ ಹಿಂದೂಸ್ ಮತ್ತು ಸಿಖ್ಸ್ ಅಂಡ್ ಬುದ್ಧಿಸ್ಟು, ನಾಳೆ ದಿನ ಇಲ್ಲಿರ್ತಕ್ಕಂಥವ್ರು ಬಹುಸಂಖ್ಯಾತರು ಅಂತ ಹೇಳಿ ಅನ್ಕೊಂಡವರು ಕೂಡ ಇವತ್ತು ಇಲ್ಲಿ ಸಫರ್ ಆಗ್ತಕ್ಕಂಥದ್ದು ನಮಗೆ ತಪ್ಪಿದ್ದಲ್ಲ. Because series of bomb bla bomb ಬ್ಲಾಸ್ಟ್ಗಳು ಬಾಂಬೆಲ್ಲಿ ನಡೆದಿದೆ, ಡೆಲ್ಲಿನಲ್ಲಿ ನಡೆದಿದೆ, ಆಗಿನ ಕಾಲದಲ್ಲಿ ಬೆಂಗಳೂರಿನಲ್ಲೂ ಕೂಡ ನಡೆದಿದೆ. ಇವೆಲ್ಲವೂ ಕೂಡ ನಾವು ಕೇರ್ಫುಲ್ ಆಗಿರ್ತಕ್ಕಂಥ ಕ್ಷಣಗಳು ಅಂತೇಳಿ ನಾನು ಭಾವಿಸಿದ್ದೀನಿ. ಹಾಗಾಗಿ ಇವತ್ತು throughout the world this is an big big issue. So few of the countries, especially Japan, New Zealand and ಇಲ್ಲಿರ್ತಕ್ಕಂಥ ನಮ್ಮ ಭೂತಾನ್ ಅಂತ ಅವ್ರು ಅಕ್ಕಪಕ್ಕದಲ್ಲಿದ್ದರೂ ಕೂಡ they are so very strict, so very strict. But ನಾವು ಇಷ್ಟು ದೊಡ್ಡ ಕಂಟ್ರಿ ಆಗಿ ಇತ್ಕೊಂಡು they we are left our self loose. ಹಾಗಾಗಿ ಶ್ರೀಲಂಕಾನ ನಾವು ಭಾಳ ಫ್ರೆಂಡ್ಲಿಯಾಗಿ ಇಟ್ಕೊಂಡಿದ್ದೀವಿ. ಬಟ್ ಶ್ರೀಲಂಕಾದಿಂದ ಬರ್ತಕ್ಕಂಥವ್ರು ಏನೇನಿದ್ದಾರೆ, ರೂಟ್ ಮಾಡ್ಕೊಂಡವ್ರು ಏನಿದ್ದಾರೆ, ಮಯನ್ಮಾರ್ ಜೊತೆಗೆ ಮಾಡ್ಕೊಂಡಿರ್ತಕ್ಕಂಥ ರೂಟ್ಸ್ ಏನಿದೆ, ಇಲ್ಲಿಗಲ್ ಟ್ರೇಡಿಂಗ್ ಏನಿದೆ ಮತ್ತು ಇಲ್ಲಿಗಲ್ ಆಕ್ಟಿವಿಟೀಸ್ ಏನಿದೆ, ಡ್ರಗ್ ಮಾಫಿಯಾದ ಏನಿದೆ, ಇದೆಲ್ಲದನ್ನೂ ಕೂಡ ನಾವು ಸೀರಿಯಸ್ ಆಗಿ ಇದಿಷ್ಟು ಕೂಡ ನಮ್ಮ ಟೀಮ್ನಲ್ಲಿ ಚರ್ಚೆ ಮಾಡ್ಕೊಂಡಿರ್ತಕ್ಕಂಥದ್ದು. ಅಂದರೆ ಕರ್ನಾಟಕದಲ್ಲಿ ವೋಟಿಂಗಿಗೋಸ್ಕರನೇ ಈಗಿನ ಕಾಂಗ್ರೆಸ್ ಸರ್ಕಾರ ಇಲ್ಲಿಗಲ್ ಎಮಿಗ್ರೆಂಟ್ಸ್ನ ತನ್ನ ಇಚ್ಛಾನುಸಾರ ಅವರಿಗೆ ಡಾಕ್ಯುಮೆಂಟ್ಸ್ನ ಮಾಡ್ತಕ್ಕಂಥದ್ದನ್ನು ಇದನ್ನು ಮಾಡ್ತಕ್ಕಂಥದ್ದು ಏನಿದ್ದಾವೆ ಇದನ್ನು ತತ್ಕ್ಷಣ ನಿಲ್ಲಿಸಬೇಕು ಮತ್ತು ಅವರ ಅಗೇನ್ಸ್ಟ್ ಆ್ಯಕ್ಷನ್ಸ್ನ ತಗೋಬೇಕು. ಯಾರ್ಯಾರಿದ್ದಾರೋ ಅವ್ರನ್ನ ಇಲ್ಲಿಂದ ಡಿಪೋರ್ಟ್ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.